Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ. ನೋಡಿ, ನಿಧಿ ಊರಿಂದ 3 ರೋಸ್ ಗಿಡಗಳನ್ನ ಕೊಟ್ಟು ಕಳಿಸಿದ್ಲು. ಅದನ್ನು ಇನ್ನೂ ನೆಟ್ಟಿತ್ತಿಲ್ಲ, ನೆಡಬೇಕು. ನಾನು ಇದಕ್ಕೂ ಮುಂಚೆ ಒಂದು ರೋಸ್ ಗಿಡ ನೆಟ್ಟಿದ್ದೆ, ಅದು ಅಷ್ಟೇ ತುಂಬ ಚೆನ್ನಾಗಿ ಚಿಗುರೊಡೆದಿದೆ. ಈ ಮದುವೆ ಮನೇಲೆಲ್ಲ ಕೊಡ್ತಾರಲ್ಲ ಬಟನ್ ರೋಸ್ಗಳು, ಆ ಥರದ ಗಿಡ ಅದು. ನಕ್ಷ ಇನ್ನೂ ಎದ್ದಿತ್ತಿಲ್ಲ, ಮಲ್ಗೆ ಇದ್ಲು. ಅವಳು ಹೇಳೋ ಅಷ್ಟರಲ್ಲಿ ನಾನಿಲ್ಲಿ ಮೇಲೆ ರಾಗಿ ಒಣಗಾಕಿ ಬಂದ್ಬಿಡೋಣ ಅಂತೇಳಿ ಟೆರೆಸ್ ಮೇಲೆ ಹೋಗಿ ರಾಗಿ ಎಲ್ಲ ಒಣಗಾಕಿದ್ದೆ. ಅವಳಿಗೆ ರಾಗಿ ಸರಿ ಎಲ್ಲ ಖಾಲಿಯಾಗಿತ್ತು, ಅದಕ್ಕೆ ರಾಗಿನ ಚೆನ್ನಾಗಿ ಕ್ಲೀನ್ ಮಾಡಿ ಮೊಳಕೆ ಕಟ್ಟಿ ಒಣಗಾಕಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಡೈರಿಲಿ ಹಾಲು ತಗೊಬರ್ತಿದ್ವಿ. ಇವತ್ತು ಹಾಲು ಖಾಲಿ ಆಗಿರೋದೇ ಮರ್ತೋಗ್ಬಿಟ್ಟಿತ್ತು. ನಕ್ಷಂಗೆ ಹಾಲು ಇತ್ತಿಲ್ಲ, ಸೊ ಅಲ್ಲೇ ಪಕ್ಕದಲ್ಲಿ ಇದ್ದಿದ್ದು ಒಂದು ಅಂಗಡಿಗೆ ಹಾಲು ತಗೊಬರೋಣ ಅಂತ ಹೋಗಿದ್ವಿ. ಅಲ್ಲಿ ಫ್ರಿಡ್ಜಲ್ಲಿ ಐಸ್ ಕ್ರೀಮ್ ಎಲ್ಲ ಇಟ್ಟಿದ್ರು. ಮೇಡಮ್ ಅವ್ರನ್ನ ಅದನ್ನು ನೋಡಿಬಿಟ್ಟು ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇರಲಿ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ಒಂದು ಕ್ಯಾಂಡಿ ಕೊಡಿಸಿದ್ದೀನಿ. ಅದನ್ನು ಹಿಡ್ಕೊಂಡು ಬಿಡ್ತಾನೆ ಇತ್ತಿಲ್ಲ ಕೈನ, ಎಲ್ಲಿ ನಾನು ಕಿತ್ಕೊಬಿಡ್ತೀನೋ ಅಂತ. ಅದರಲ್ಲೂ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಕಿತ್ಕೊಂಡ್ರಂತೂ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು. ಹಾಗೆ ಅವಳಿಗೆ ಮೊಟ್ಟೆನೂ ಖಾಲಿ ಆಗಿಬಿಟ್ಟಿತ್ತು. ಒಂದು ಅರ್ಧ ಡಜನ್ ಮೊಟ್ಟೆ ತಗೊಂಡು, ಒಂದು ಅರ್ಧ ಲೀಟ್ರ್ ಹಾಲು ತಗೊಂಡು, ಮತ್ತು ಸ್ವಲ್ಪ ಮನೆಗೇನಾದರೂ ಐಟಮ್ಸ್ ಬೇಕಾಗಿದ್ದರೆ ತಗೊಂಡು ಇವಾಗ ವಾಕ್ ಮಾಡ್ಕೊಂಡು ಮನೆಗೆ ಹೋಗಬೇಕು. ಮನೆ ಒಳಗೊಂದು ಸ್ವಲ್ಪ ಬೋರ್ ಆದರೆ ಸಾಕು, ಈ ಥರ ಒಂದು ಸ್ವಲ್ಪ ಆಚೆಗಡೆ ಕರ್ಕೊಬಂದರೆ ನಕ್ಷನ್ಗೂ ಅಷ್ಟೇ ಸ್ವಲ್ಪ ಖುಷಿ ಆಗ್ತಾಳೆ. ನಕ್ಷಂಗಂತೂ ಬೈಕಲ್ಲಿ ಹೋಗೋದು ಅಂದರೆ ಸಖತ್ ಇಷ್ಟ. ಬೈಕಲ್ಲೇ ಕರ್ಕೊಂಡು ಹೋಗ್ತೀನಿ ಅಂದರು. ಇರಲಿ ಪರವಾಗಿಲ್ಲ, ಹಾಗೆ ವಾಕ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನಕ್ಷ ನಿಧಾನಕ್ಕೆ ಬಂದ್ವಿ. ಇವಾಗಷ್ಟೇ ಬಂದು ಮನೆಗೆ ಹೋದರೆ ಅಲ್ಲಿರೋ ಐಟಮ್ಸ್ಗಳನ್ನೆಲ್ಲ ಬಿಟ್ಬಿಟ್ಟು ಅವ್ರ ಅಪ್ಪನ ಜೊತೆ ಆಟ ಆಡ್ತಿದ್ದಾಳೆ. ಅವಳಿಗೆ ಇದೊಂದೇ ಖುಷಿ, ಹಿಂಗೆ ಹೊಟ್ಟೆ ಮೇಲೆ ಕುತ್ಕೊಬಿಟ್ಟು ಗಾಡಿ ಓಡಿಸೋದು ಅಂತ ಹೇಳ್ಬಿಟ್ಟು ಆಟ ಆಡ್ತಿರ್ತಾಳೆ. ನಾವಂತೂ ಒಂದೊಂದ್ಸರಿ ಫೋನ್ ಇಟ್ಕೊಂಡು ಕುತ್ಕೊಬಿಟ್ರಂತೂ ನಕ್ಷ ಆಟ ಆಡ್ತಿರೋದನ್ನ ನೋಡೋದೇ ಇಲ್ಲ. ಪಾಪ ನೋಡಿದಾಗ ಬೇಜಾರಾಗುತ್ತೆ. ಅವಾಗ ಫೋನ್ ಪಕ್ಕಕ್ಕೆ ಇಟ್ಬಿಟ್ಟು ಈ ಥರ ಆಟ ಆಡ್ಸಿದ್ರೆ ಅವಳು ತುಂಬ ಖುಷಿ ಪಡ್ತಾಳೆ.
ಪಪ್ಪಗೆ ನೋವಾಗ್ತಿದೆ ಇಲ್ಲಿ.
ಸ್ಟಾರ್ಟ್ ಮಗಳು.
ಸ್ಟಾರ್ಟ್ ಇಲ್ಲ ಐತೆ ಇಲ್ಲ, ಇಳಿ ಕೆಳಗೆ.
ಮಗಳು ಒಂಚೂರು ಹೊಟ್ಟೆ ಬರ್ಸಿದ್ದೆ, ಅದು ಹೋಗ್ತದೆ ಅಲ್ಲ. ಹೋಗು, ಸಾಕು, ಹೊಟ್ಟೆ ನೋವು ಬರ್ತೈತೆ. ಅಯ್ಯೋ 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 ಅಯ್ಯೋ.
ಅವ್ರ ಅಪ್ಪನ ಜೊತೆ ತುಂಬ ಹೊತ್ತು ಆಟಾಡಿದ್ದಾದಮೇಲೆ ನಕ್ಷಂಗೆ ಕೈಕಾಲು ಮುಖ ತೊಳೆದು ಬೇರೆ ಬಟ್ಟೆ ಹಾಕಿ ಸ್ವೆಟ್ರೆಲ್ಲ ಹಾಕಿ ರೆಡಿ ಮಾಡಿದೆ. ಸ್ವಲ್ಪ ಹೊರಗಡೆ ಹೋಗಿ ಬರಬೇಕಿತ್ತು, ರಾಗಿ ಮಿಲ್ ಮಾಡಿಸೋದಿತ್ತು, ಹಾಗೆ ಅಕ್ಕಿನೂ ಮಿಲ್ ಮಾಡಿಸ್ಬೇಕಿತ್ತು. ಈ ನಾಯಿ ಯಾವಾಗಲೂ ಇಲ್ಲಿ ಬಂದಿರುತ್ತೆ, ಯಾಕಂದರೆ ನಕ್ಷ ಊಟ ಮಾಡಿ ಬಿಟ್ಟಿದ್ನೆಲ್ಲ ಜಾಸ್ತಿ ತೊಗೊಂಡೋಗಿ ಹಾಕೋದಿದೆ ನಾಯಿಗೆ, ಹಾಗಾಗಿ ಯಾವಾಗಲೂ ಬರ್ತಿರುತ್ತಿದೆ ಥರ. ಅದಕ್ಕೆ ನೋಡಿ ಇವಳು ಆಟ ಆಡೋ ಆಟ ಸಾಮಾನು ಕೊಟ್ಬಿಟ್ಟು ತಗೋ ತಗೋ ಅಂತಿದ್ಲು. ಆ ನಾಯಿ ಬಂದರೆ ಸಾಕು ಬೌ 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 ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಇನ್ನೇನು ಹೊರಗಡೆ ಹೋಗೋಣ ಅಂತ ಹೋಗ್ತಿದ್ವಿ, ಅಷ್ಟರಲ್ಲಿ ಚಂದಮಾಮನ್ ನೋಡೋಕೆ ಸ್ಟಾರ್ಟ್ ಮಾಡಿದ್ಲು. ಅದನ್ನ ನೋಡಿದ್ರೆ ಸಾಕು ಬಾ ಬಾ ಅಂತ ಕರೀತಿರ್ತಾಳೆ. ಹಾಗೆ ಆ ನಾಯಿಗೂ ಬಿಸ್ಕೆಟೆಲ್ಲ ಹಾಕಿದ್ದಾದಮೇಲೆ ನಾವು ಇವಾಗ ಹೊರಗಡೆ ಹೋಗ್ತಿದ್ದೀವಿ. ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, 7 ಗಂಟೆ ಅಷ್ಟರಲ್ಲೆಲ್ಲ ಹೋಗಬೇಕು, ಇಲ್ಲಾಂದರೆ ಅಂಗಡಿ ಕ್ಲೋಸ್ ಮಾಡಿಬಿಡ್ತಾರೆ. ಅದಕ್ಕೆ ಸ್ವಲ್ಪ ಬೇಗನೆ ಹೋದ್ವಿ. ಅಲ್ಲಿ ನೋಡಿದ್ರೆ ತುಂಬ ಜನ ಮಿಲ್ ಮಾಡ್ಸೋಕೆ ತಂದು ಇಟ್ಟೋಗಿದ್ರು. ಹಾಗೆ ಸ್ವಲ್ಪ ಬೇಗನೆ ಮಾಡಿಕೊಡಿ ಅಂತ ನಾವು ತೊಗೊಂಡೋಗಿ ಇಟ್ಟಿದ್ವಿ. ಹಾಗೆ ಅಲ್ಲಿ ವೆಯ್ಟ್ ಮಾಡೋದ್ರಲ್ಲಿ ನಕ್ಷ ಎಷ್ಟು kg ಇದ್ದಾಳೆ ಮತ್ತು ನಾನು ಎಷ್ಟಿದ್ದೀನಿ, ಕಿರಣ್ ಅವ್ರು ಎಷ್ಟಿದ್ದಾರೆ ಅಂತೆಲ್ಲ ವೆಯ್ಟ್ ಮಾಡಿದ್ವಿ. ಯಾರು ಏನು ವೆಯ್ಟ್ ಜಾಸ್ತಿ ಆಗೇ ಇಲ್ಲ, ಇದ್ದಷ್ಟೇ ಇದ್ದೀವಿ. ನಕ್ಷನೂ ಅಷ್ಟೇ ಒಂದು ಅರ್ಧ kg ಕಮ್ಮಿನೇ ಆಗೋಗಿದ್ದಾಳೆ. ಇವಾಗಂತೂ ಊಟನೇ ಮಾಡಲ್ವಲ್ಲ, ಬರೀ ಆಟ ಆಡೋದೇ ಜ್ಞಾನ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿನೇ ಆಗಿದ್ದಾಳೆ ವೆಯ್ಟು. ಬೇಗ ಅಕ್ಕಿ ಮತ್ತು ರಾಗಿನ ಎರಡೂ ಮಿಲ್ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಇಲ್ಲಿ ನಾನು ಆನ್ಲೈನಲ್ಲಿ ಸ್ವಲ್ಪ ಪ್ರಾಡಕ್ಟ್ಗಳನ್ನ ಬುಕ್ ಮಾಡಿದ್ದೆ, ಅದ್ರದ್ದು ಅನ್ಬಾಕ್ಸ್ ಮಾಡೋದು ವೀಡಿಯೋ ಮಾಡಿದ್ದೆ. ಸೊ ಅದನ್ನು ತೋರಿಸ್ತಿದ್ದೀನಿ ನೋಡಿ ಏನು ಆರ್ಡರ್ ಮಾಡಿದ್ದೆ ಅಂತ. ನಾನಿಲ್ಲಿ ಫ್ಲಿಪ್ಕಾರ್ಟಿಂದ ಕಿರಣ್ ಅವ್ರಿಗೆ ಒಂದು ವಾಚ್ನ ಬುಕ್ ಮಾಡಿದ್ದೆ. ಯಾಕಂದರೆ ಇವ್ರ ಹತ್ರ ಫಸ್ಟ್ ಇದ್ದಿದ್ದು ವಾಚು ಹಾಳಾಗ್ಬಿಟ್ಟಿತ್ತು, ಅದನ್ನು ರೆಡಿ ಮಾಡಿಸೋದಕ್ಕೆ ಕೊಡೋಣ ಅಂತ ಹೇಳ್ತಿದ್ರು. ಇರಲಿ ಈಗ ಆಫರಲ್ಲಿ ಕಮ್ಮಿಗೆ ಬಿಟ್ಟಿದ್ದಾರೆ ವಾಚ್ಗಳನ್ನ ಅಂತ ಹೇಳ್ಬಿಟ್ಟು ಬುಕ್ ಮಾಡಿದ್ದೆ. ಫಸ್ಟ್ ಇವರು ಚೈನಿಂದ ಅಂತ ಅಂದ್ಕೊಂಡಿದ್ರು, ಬಟ್ ಇದು ಬೆಲ್ಟು ತುಂಬ ಚೆನ್ನಾಗಿತ್ತು, ನನಗಂತೂ ಸಖತ್ ಇಷ್ಟ ಆಯಿತು. ಅವ್ರಿಗೇನು ಇದು ಇಷ್ಟ ಆಗಲಿಲ್ಲ, ಇದು ನಾನು ಇಷ್ಟಪಟ್ಬಿಟ್ಟು ಆರ್ಡರ್ ಮಾಡಿದ್ದು. ಅಕಸ್ಮಾತ್ ಇಷ್ಟ ಆಗಲಿಲ್ಲ ಅಂದರೆ ರಿಟರ್ನ್ ಮಾಡೋಣ ಅಂತಲೂ ಹೇಳಿದೆ, ಪರವಾಗಿಲ್ಲ ಇರಲಿ ಅಂತ ಹೇಳಿದ್ರು. ತುಂಬ ಚೆನ್ನಾಗಿದೆ. ಇದ್ರದ್ದೇನಾದರೂ ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗ್ಬಿಟ್ಟು ಸರ್ಚ್ ಮಾಡಿ. ತುಂಬ ಕಮ್ಮಿ ಬೆಲೆಗೇ ಒಳ್ಳೆ ವಾಚ್ ಸಿಕ್ಕಿದೆ ಮಾತ್ರ. ಅದಾದಮೇಲೆ ಇಲ್ಲಿ AI plus ಸ್ಮಾರ್ಟ್ಫೋನ್ನ ಬುಕ್ ಮಾಡಿದ್ವಿ ನಾವು. ಇದನ್ನು ಅಷ್ಟೇ ಫ್ಲಿಪ್ಕಾರ್ಟಲ್ಲೇ ಬುಕ್ ಮಾಡಿದ್ದಿದ್ದು. ಎಮರ್ಜೆನ್ಸಿ ನಮ್ಮನೆಗೆ ಇನ್ನೊಂದು ಫೋನ್ ಬೇಕಿತ್ತು, ಯಾಕಂದರೆ ಮನೇಲಿ ಇದ್ದಿದ್ದು ಒಂದೇ ಫೋನು.
ನಾನು ಯೂಟ್ಯೂಬ್ ಚಾನಲೆಲ್ಲ ಸ್ಟಾರ್ಟ್ ಮಾಡಿರೋದ್ರಿಂದ ಈ ಫೋನ್ನ ನಾನೇ ಇಟ್ಕೋತಿದ್ದೆ. ಕಿರಣ್ ಅವ್ರೇನಾದರೂ ಹೊರಗಡೆ ಹೋಗಬೇಕು ಅನ್ನೋದಾದರೆ ಫೋನ್ ಇತ್ತಿಲ್ಲ. ಸೊ ಅದಕ್ಕೋಸ್ಕರ ಇದು ಸದ್ಯಕ್ಕೆ ಇದಿರಲಿ ಅಂದ್ಬಿಟ್ಟು ಇದನ್ನು ಆರ್ಡರ್ ಮಾಡಿದ್ವಿ. ತುಂಬ ಕಮ್ಮಿ ಬೆಲೆಗೇ ಒಳ್ಳೆ ಫೋನ್ ಸಿಕ್ತು. ಚೆನ್ನಾಗಿದೆ ಮಾತ್ರ ಕ್ವಾಲಿಟಿ, ಕ್ಯಾಮ್ರಾ ಕ್ವಾಲಿಟಿ ಪ್ರತಿಯೊಂದು ಚೆನ್ನಾಗಿದೆ. ಸೊ ಎಲ್ಲ ನೋಡ್ಬಿಟ್ಟೇ ಈ ಫೋನ್ ಆರ್ಡರ್ ಮಾಡ್ಕೊಂಡ್ವಿ. ಈ ಫೋನ್ದು ಲಿಂಕ್ ಏನಾದರೂ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗ್ಬಿಟ್ಟು ಒಂದ್ಸರಿ ಸರ್ಚ್ ಮಾಡಿ. ಇದಾದಮೇಲೆ ನಾನಿಲ್ಲಿ ಫೆಝೋರಾ ಕಂಪ್ನಿಯವ್ರದ್ದು ಟವಲ್ ತೋರಿಸ್ತಿರೋದು. ತುಂಬ ಚೆನ್ನಾಗಿದೆ ಮಾತ್ರ ಈ ಕ್ವಾಲಿಟಿ. ನಾನು ಇದಕ್ಕೂ ಮುಂಚೆ ಒಂದು ಟವಲ್ ತರಿಸಿದ್ದೆ ನಾನು, ಅದಾದಮೇಲೆ ಮತ್ತೆ ಈ ಟವಲ್ನ ತರಿಸ್ಕೊಂಡಿರೋದು. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ, ಬೇಗ ನೀರನ್ನ ಹೀರ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿದೆ ಮಾತ್ರ ಕ್ಲಾತು. ಸೊ ನೋಡಿ, ನಿಮಗೆ ತೋರಿಸ್ತಿದ್ದೀನಿ ಫೆಝೋರಾ ಅಂತ. ಈ ಟವಲ್ದು ಅಷ್ಟೇ ಲಿಂಕ್ ಬೇಕು ಅಂದರೆ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗ್ಬಿಟ್ಟು ಸರ್ಚ್ ಮಾಡಿ. ಇದರಲ್ಲಿ ಆಫರ್ ಇದೆ, ಎರಡು ಟವಲ್ ತಗೊಂಡ್ರೆ ಇನ್ನೂ ಕಮ್ಮಿ ರೇಟ್ ಸಿಗುತ್ತೆ. ನೋಡಿ, ಇದನ್ನು ಹಿಂಗೆ ಹ್ಯಾಂಗ್ ಮಾಡ್ಕೊಳ್ಳೋದಕ್ಕೆ ಒಂದು ದಾರ ಥರದ್ದು ಕೊಟ್ಟಿದ್ದಾರೆ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಸಿಂಗಲ್ ಪೀಸ್ ತಗೊಳ್ಳೋದಕ್ಕಿಂತ ಡಬಲ್ ಪೀಸ್ ಇರೋದನ್ನ ತಗೊಳ್ಳಿ, ಸ್ವಲ್ಪ ನಿಮಗೇನೆ ಅಮೌಂಟ್ ಕಮ್ಮಿ ಬೀಳುತ್ತೆ. ಇವಾಗ ನಾನು ನಿಮಗೆ ಇನ್ನೊಂದು ಪ್ರಾಡಕ್ಟ್ನ ತೋರಿಸ್ತಿದ್ದೀನಿ. ಈ ಪ್ರಾಡಕ್ಟ್ನ ನಾನು ಅಮೆಝಾನಿಂದ ಆರ್ಡರ್ ಮಾಡಿದ್ದು. ಫಸ್ಟ್ ಟೈಮ್ ನಾನಿಲ್ಲಿ ಅಮೆಝಾನಲ್ಲಿ ಆರ್ಡರ್ ಮಾಡಿರೋದು. ಇಯರ್ಬಡ್ಸ್ನ ಆರ್ಡರ್ ಮಾಡಿದ್ದೆ. ಬ್ರ್ಯಾಂಡ್ ಬಂದುಬಿಟ್ಟು ಒನ್ ಪ್ಲಸ್ಸು. ತುಂಬ ಚೆನ್ನಾಗಿದೆ ಅಂತ ರಿವ್ಯೂ ಎಲ್ಲ ನೋಡಿದ್ದೆ. ಸೊ ಅದಕ್ಕೋಸ್ಕರ ಆರ್ಡರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ನಾನು ಜಾಸ್ತಿ ಯೂಸ್ ಮಾಡಲ್ಲ, ಯಾಕಂದರೆ ನನಗೆ ಜಾಸ್ತಿ ಕಿವಿ ನೋವು ಬಂದ್ಬಿಡುತ್ತೆ. ಇದನ್ನು ನಾನು ಕಿರಣ್ ಅವ್ರಿಗೆ ಅಂತ ಆರ್ಡರ್ ಮಾಡಿದ್ದು. ಹೊಸ ಫೋನ್ ಬೇರೆ ತೊಗೊಂಡಿದ್ದಾರಲ್ಲ, ಸೊ ಏನಕ್ಕಾದ್ರೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ಇದನ್ನೊಂದು ಆರ್ಡರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ, ಮತ್ತು ರಿವ್ಯೂನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಹಾಗೆ ಈ ಪ್ರಾಡಕ್ಟ್ಗೆ 1 ಇಯರ್ ವ್ಯಾರಂಟಿನೂ ಇದೆ. ಈ ಪ್ರಾಡಕ್ಟ್ದು ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನ ಹೋಗಿ ಸರ್ಚ್ ಮಾಡಿ ಲಿಂಕ್ ಹಾಕಿರ್ತೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.